ಎಲ್ಲರಿಗೂ ನಮಸ್ಕಾರ. Appu fan Smita kitchen ಗೆ ಸ್ವಾಗತ. ನನ್ನ ಸಮಸ್ತ ಯೂಟ್ಯೂಬ್ ಬಾಂಧವರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ನಾನು ಮಾಡಿ ತೋರಿಸ್ಲಿಕ್ಕೆ ಹೊರಟಿರೋದು Panchkajjaya. Panchkajjaya ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತುಂಬ ವಿಶೇಷವಾದ ಪ್ರಸಾದ ರೆಸಿಪಿಯಾಗಿದೆ. ಇದನ್ನು ನಾವು ವಿಶೇಷವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೆ ಶ್ರೀ ಗಣೇಶ ಚತುರ್ಥಿ ಇದಕ್ಕೆ ನಾವು ವಿಶೇಷವಾಗಿ ಮಾಡುವ ಪ್ರಸಾದ ರೆಸಿಪಿಯಾಗಿದೆ. ಫ್ರೆಂಡ್ಸ್, ಇದನ್ನು ಹೇಗೆ ಮಾಡ್ತಾರೆ ಅಂತ ನಿಮಗೆ ತೋರಿಸಲಿಕ್ಕೆ ಹೊರಟಿದ್ದೇನೆ. ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರುವುದು ಬಿಳಿ ಎಳ್ಳು. ಇದನ್ನು ನಾವು ತೊಳೆದು ಹುರಿದು ಇಟ್ಕೊಂಡಿರುವಂತಹ ಬಿಳಿ ಎಳ್ಳು ಇದೆ. ಹಾಗೆ 1 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಮಾಡಿಟ್ಕೊಂಡಿದ್ದೇವೆ. ಹಾಗೆ ಕೆಂಪು ಕಡಲೆಯನ್ನು ತೊಳೆದು ಹುರಿದು ಹಿಟ್ಟನ್ನಾಗಿ ಮಾಡಿಟ್ಕೊಂಡಿದ್ದೇವೆ ನೋಡಿ ಫ್ರೆಂಡ್ಸ್. ಹಾಗೆ ಹೆಸರು ಕಾಳನ್ನು ತೊಳೆದು ಹುರಿದು ಹಿಟ್ಟನ್ನಾಗಿ ಮಾಡಿಟ್ಕೊಂಡಿದ್ದೇವೆ ಫ್ರೆಂಡ್ಸ್. ಹಾಗೆ 1 ಕಪ್ಪು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಇದನ್ನು ನಾವು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ, ಬನ್ನಿ ಫ್ರೆಂಡ್ಸ್ ನೋಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಗ್ಯಾಸ್ ಆನ್ ಮಾಡಿ ನಾವು ಒಂದು ಪಾತ್ರೆಗೆ 1 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕೊಳ್ಳೋಣ. ಫ್ರೆಂಡ್ಸ್, ನಾನು ಇಲ್ಲಿ ಅರ್ಧ ಕಪ್ ಕಡಲೆ ಕೆಂಪು ಕಡಲೆ ಹಾಗೆ 1 ಕಪ್ ಹೆಸರು ಕಾಳನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಹುಡಿ ಮಾಡಿ ಇದಕ್ಕೆ ಉಪಯೋಗಿಸ್ತಾ ಇದ್ದೇನೆ. ಫ್ರೆಂಡ್ಸ್ ನೋಡಿ, ಹಾಗೆ ಇದು ಬೆಲ್ಲ ಕುದಿತಾ ಕುದಿತಾ ಸ್ವಲ್ಪ ಗುಳ್ಳೆಗಳಾಗ್ತಾ ಇದ್ದ ಹಾಗೆ, ತುಂಬ ಗುಳ್ಳೆಗಳು ಬರ್ತಾ ಇದ್ದ ಹಾಗೆ ನಾವು ಅದಕ್ಕೆ ನಾವು ತುರಿದು ಇಟ್ಕೊಂಡಿರುವಂಥ 1 ಕಪ್ ಕಾಯಿ ತುರಿಯನ್ನು ಹಾಕೊಳ್ಳೋಣ ಇದಕ್ಕೆ. ಹಾಗೆ ಅದು ಸರಿಯಾಗಿ ಮಿಕ್ಸ್ ಆಗ್ತಾ ಇದ್ದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಕಾಯಿ ತುರಿ ಹಾಕಿದ ನಂತರ. ಫ್ರೆಂಡ್ಸ್, ಇದು ತುಂಬ ವಿಶೇಷವಾದ Panchkajjaya ರೆಸಿಪಿ. ನೀವು ಸಹ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಇದಕ್ಕೆ ನಾವು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೊಳ್ಳೋಣ. ತೊಳೆದು ಹುರಿದು ಇಟ್ಕೊಂಡಿರುವಂತಹ ಬಿಳಿ ಎಳ್ಳನ್ನು ಹಾಕೊಳ್ಳೋಣ.
ಫ್ರೆಂಡ್ಸ್, ಇದಕ್ಕೆ ನಾವು 5 ಸಾಮಗ್ರಿಗಳನ್ನು ಹಾಕಿ ಮಾಡುವ ಈ ಪಂಚಕಜ್ಜಾಯ ದೇವರ ಪ್ರಸಾದಕ್ಕೆ ತುಂಬ ವಿಶೇಷವಾಗಿರುವುದು. ನೋಡಿ ಫ್ರೆಂಡ್ಸ್, ಅರ್ಧ ಕಪ್ ಕೆಂಪು ಕಡಲೆ ಹಿಟ್ಟನ್ನು ಹಾಕಿದ್ದೇನೆ. ಹಾಗೆ 1 ಕಪ್ಪು ಹೆಸರುಕಾಳು ಹಿಟ್ಟನ್ನು ಹಾಕಿದ್ದೇನೆ. ಇದನ್ನೆಲ್ಲ ಹಾಕಿ ನಾವು ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. 1 ಕಪ್ ಬೆಲ್ಲ, ಅರ್ಧ ಕಪ್ ಕೆಂಪು ಕಡಲೆ ಹಿಟ್ಟು, 1 ಕಪ್ ಹೆಸರುಕಾಳಿನ ಹಿಟ್ಟು, ಹಾಗೆ ಸ್ವಲ್ಪ ಸ್ವಲ್ಪ ಎಳ್ಳು, ಹಾಗೆ ಕಾಯಿ ತುರಿ, ಇದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಒಂದು ಪಂಚಕಜ್ಜಾಯವನ್ನು ರೆಡಿ ಮಾಡ್ತಾ ಇದ್ದೇವೆ. ನೋಡಿ ಫ್ರೆಂಡ್ಸ್, ನಮ್ಮ ಪಂಚಕಜ್ಜಾಯ ಈಗ ರೆಡಿ ಆಗಿದೆ. ನೋಡಿ ಫ್ರೆಂಡ್ಸ್, ನೀವು ಇದಕ್ಕೆ ಶೇಂಗಾ ಅಥವಾ ಡ್ರೈ ಫ್ರೂಟ್ಸ್ ಏನನ್ನು ಬೇಕಾದರೂ ಸೇರಿಸ್ಕೊಳ್ಬೋದು. ನಾನು ಇಲ್ಲಿ ಎಳ್ಳನ್ನು ಸೇರಿಸ್ಕೊಂಡಿದ್ದೇನೆ. ಇಲ್ಲಿ ಎಳ್ಳು ತುಂಬ ವಿಶೇಷವಾಗಿರೋದ್ರಿಂದ ಎಳ್ಳು ಪ್ರಸಾದಕ್ಕೆ ತುಂಬ ಒಳ್ಳೆಯದು ಅಂತ ಎಳ್ಳನ್ನು ಸೇರಿಸ್ಕೊಂಡಿದ್ದೇನೆ ಫ್ರೆಂಡ್ಸ್. ನೀವು ಅದಕ್ಕೆ ಏನು ಬೇಕಾದರೂ ಸೇರಿಸ್ಕೊಳ್ಬೋದು. ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಚೆನ್ನಾಗಾಗುವ ಈ ಪ್ರಸಾದವನ್ನು ನೀವು ಸಹ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ, thank you for the watching. Thank you.